ಬಾಳೆಹಣ್ಣನ್ನು ಇದೇ ರೀತಿ ಬೇಯಿಸಿ ತಿಂದಿದ್ದೀರಾ? ಇವತ್ತು ನಮಗೆ ಬ್ರೇಕ್ಫಾಸ್ಟಿಗೆ ಈ ಬಾಳೆಹಣ್ಣನ್ನು ಬೇಯಿಸಿದ್ದು. ಇದು ನೇಂದ್ರ ಬಾಳೆಹಣ್ಣು. ಮೊನ್ನೆ ದೀಪಾವಳಿಗೆ ರಜೆ ಇತ್ತಲ್ಲ, ಆವಾಗ ಊರಿಗೆ ಹೋಗೋದು ಹೋದಾಗ ಊರಿಂದ ತಂದಿದ್ದು ನಾನು ಇದು ಬಾಳೆಹಣ್ಣು. ಒಬ್ಬರಿಗೆ ಒಂದು ಬಾಳೆಹಣ್ಣು ತಿಂದರೆ ಸಾಕಾಗುತ್ತೆ, ಅಷ್ಟು ದೊಡ್ಡದಿರುತ್ತೆ ಈ ಬಾಳೆಹಣ್ಣು. ನಮ್ಮ ಕಡೆ ನೇಂದ್ರ ಬಾಳೆಹಣ್ಣು ಅಥವಾ ಕೇರಳ ಬಾಳೆಹಣ್ಣು ಅಂತೆಲ್ಲ ಹೇಳ್ತೀವಿ. ಹಸಿಯಾಗಿ ಸಹ ನಮಗೆ ಇದನ್ನು ತಿನ್ಬೋದು. ಕೆಲವರಿಗೆಲ್ಲ ಇದನ್ನು ಹಸಿಯಾಗಿ ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ, ಆದರೆ ಈ ಥರ ಬೇಯಿಸಿ ತಿಂದರೆ ತುಂಬ ಹೆಲ್ತಿ ಕೂಡ. ನಮ್ಮ ಕಡೆ ಸಣ್ಣ ಮಕ್ಕಳಿಗೆ ಒಂದು ವರ್ಷ ಎಲ್ಲ ಆಗಿ ಮಕ್ಕಳು ತಿನ್ನಲಿಕ್ಕೆಲ್ಲ ಸ್ಟಾರ್ಟ್ ಮಾಡುವಾಗ ಈ ಬಾಳೆಹಣ್ಣನ್ನು ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಮಕ್ಕಳಿಗೆ ತಿನ್ನಿಸ್ತಾರೆ. ಅದೇ ಈ ಬಾಳೆ ಕಾಯಿ ಇರುತ್ತಲ್ಲ, ಅದನ್ನು ಬಿಸಿಲಿಗೆ ಹಾಕಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಹಾಲಲ್ಲಿ ಮಿಕ್ಸ್ ಮಾಡಿ ಸಹ ಮಕ್ಕಳಿಗೆ ಕೊಡ್ತೀವಿ. ಈ ಬಾಳೆಹಣ್ಣನ್ನು ಬೇಯಿಸಿ ಇದನ್ನು ಹೀಗೆ ನಮಗೆ ತಿನ್ಬೋದು ಬ್ರೇಕ್ಫಾಸ್ಟ್ ಆಗಿ, ಮತ್ತು ಈವ್ನಿಂಗ್ ಟೈಮ್ snacks ಆಗಿ. ಈಗ ಡಯಟ್ ಎಲ್ಲ ಮಾಡುವವರಿಗೆ ಸಿಂಪಲ್ ಏನಾದರೂ ಬ್ರೇಕ್ಫಾಸ್ಟ್ ಅಂದಾಗ ಇದೇ ರೀತಿ ಬೇಯಿಸಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ.